ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಂಪನ ಶರಾವತಿ ಹತ್ರ ಈಗಲೇ ಈ ಕ್ಷಣನೇ ನಾನು ತಿಲಕ್ ಈ ಊರನ್ನು ಬಿಡಬೇಕು, ಇಲ್ಲ ಅಂದರೆ ದೊಡ್ಡ ಅನಾಹುತನೇ ಆಗೋಗುತ್ತೆ ಅಂತಾಳೆ. ಶಟ್ ಅಪ್, ಇಲ್ಲಿ ಜನ ಎಲ್ಲ ಇರ್ತಾರೆ, ಏನೇ ಆದರೂ ಆಮೇಲೆ ಮಾತಾಡೋಣ ಅಂತಾಳೆ ಶರಾವತಿ. ಅಯ್ಯೋ ಶರಾವತಿಯವರೇ, ದೃಷ್ಟಿಗೆ ನನ್ನ ತಿಲಕ್ ವಿಷಯ ಗೊತ್ತಾಗಿ ಹೋಗಿದೆ ಅಂತಾಳೆ ಇಂಪನ. ಆಗ ಶರಾವತಿ ಶಾಕ್ನಿಂದ ಈ ವಿಷಯ ನಿನಗೆ ಹೇಗೆ ಗೊತ್ತಾಯಿತು ಅಂತಾಳೆ ಇಂಪನ. ಅವಳಿಗೆ ಹೇಗೆ ಗೊತ್ತಾಯಿತು ಇದು ಅಂತಾನೆ ತಿಲಕ್. ನನಗೇನು ಗೊತ್ತು, ನೀನು ತಿಲಕ್ ಪ್ರೀತಿ ಮಾಡ್ತಿದ್ದೀರಾ, ಸಾಹುಕಾರಿಗೆ ಮೋಸ ಮಾಡ್ತಿದ್ದೀರಾ, ನಿಮ್ಮ ಪ್ರೀತಿ ವಿಷಯನ ದತ್ತ ಅವ್ರಿಗೆ ಹೇಳಿ ನಿಲ್ಲಿಸು ಅಂತ ವಾರ್ನಿಂಗ್ ಕೊಟ್ಟಿದ್ದಾಳೆ. ಹೇಳದೇ ಇದ್ದರೆ ಎಲ್ಲ ವಿಷಯ ಅವಳೇ ಹೇಳಿಬಿಡ್ತೀನಿ ಅಂತ ಹೇಳಿದ್ಲು. ಶರಾವತಿಯವರೇ, ಈಗಿಲ್ಲ ಅಂದರೂ ಮನೆಗೆ ಹೋದ್ಮೇಲೆ ದೃಷ್ಟಿ ಸತ್ಯನೆಲ್ಲ ದೃ ದತ್ತ ಅವರಿಗೆ ಹೇಳೇ ಹೇಳ್ತಾಳೆ. ಆಗ ನಾವು ಮಾಡಿರೋದು ಮೋಸ ಅಂತ ಗೊತ್ತಾದರೆ ಅವರು ನನ್ನ ತಿಲಕನ ಖಂಡಿತ ಉಳಿಸಲ್ಲ, ಸುಟ್ಟು ಬಿಡ್ತಾರೆ. ಪ್ಲೀಸ್ ನೀವು ನಮಗೆ ಹೆಲ್ಪ್ ಮಾಡ್ತೀರಾ ಅಂತ ಹೇಳಿದ್ದೀರಾ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಹಾಯ ಮಾಡ್ತೀನಿ ಅಂದಿದ್ದೀರಾ, ದಯವಿಟ್ಟು ಸಹಾಯ ಮಾಡಿ ಅಂತ ಕೈ ಮುಗಿತಾಳೆ ಇಂಪನ. ಹಾಗೇನೂ ಆಗಲ್ಲ, ರಿಲ್ಯಾಕ್ಸ್ ಅಂತಾಳೆ ಶರಾವತಿ. ವಿಷಯ ಎಷ್ಟು ಸೀರಿಯಸ್ ಆಗಿದೆ ನಿಮಗೆ ಅರ್ಥ ಆಗ್ತಿಲ್ವಾ ಅಂತಾನೆ Tilak. Shut up you idiot, ನನಗೆ ಅರ್ಥ ಆಗೋದಕ್ಕೆ ರಿಲ್ಯಾಕ್ಸ್ ಅಂತ ಹೇಳಿರೋದು ಅಂತಾಳೆ ಶರಾವತಿ. ವೆಯ್ಟ್ ವೆಯ್ಟ್ ಒಂದು ನಿಮಿಷ, ನೀವು ಇಷ್ಟು ಕೂಲಾಗಿದ್ದೀರಾ ಅಂದರೆ ಈ ವಿಷಯ ನಿಮಗೆ ಮುಂಚೆ ಗೊತ್ತಿತ್ತಾ ಅಂತಾನೆ ತಿಲಕ್. ಹೌದು, ದೃಷ್ಟಿಗೆ ವಿಷಯ ಗೊತ್ತಾಗಿ ತುಂಬ ದಿನ ಆಗಿದೆ, ಆದರೂ ಅವಳು ಹೇಳಲಿಲ್ಲ, ಯಾಕಂದರೆ ಹೇಳೋದಕ್ಕೆ ಅವಳಿಗೆ ಧೈರ್ಯ ಇಲ್ಲ. ಸುಮ್ಮನೆ ಅತ್ತು ಗೋಳಾಡಿ ದತ್ತುಗೆ ಈಗಲೇ ವಿಷಯ ಗೊತ್ತಾಗೋ ಹಾಗೆ ಮಾಡಬೇಡಿ, ದೃಷ್ಟಿ ವಿಷಯ ನನಗೆ ಬಿಟ್ಬಿಡಿ, ನೀವು ಆರಾಮಾಗಿರಿ. ಒನ್ ಮೋರ್ ಥಿಂಗ್, ಈ ಮದುವೆ ನಾಟಕ ಆಡ್ತಾ ಇರೋದು, ನಾನು ನಿಮಗೆ ಸಪೋರ್ಟ್ ಮಾಡ್ತಿರೋ ವಿಷಯ ದೃಷ್ಟಿಗೆ ಗೊತ್ತಾ ಅಂತಾಳೆ ಶರಾವತಿ. ಇಲ್ಲ, ನಿಮ್ಮ ವಿಷಯ ಆಗಲಿ ನಾವೆಲ್ಲರೂ ಸೇರ್ಕೊಂಡು ಮಾಡ್ತಿರೋ ಮೋಸ ಆಗಲಿ ಗೊತ್ತಿಲ್ಲ ಅಂತಾಳೆ ಇಂಪನ. ಓಕೆ, ನೀನು ಪ್ರೆಗ್ನೆಂಟ್ ಅನ್ನೋದು ಏನಾದರೂ ಗೊತ್ತಾ ಅಂತಾಳೆ ಶರಾವತಿ. ಇಲ್ಲ, ಪ್ರೀತಿಸ್ತಿರೋ ವಿಷಯ ಮಾತ್ರ ಹೇಳಿದ್ದು, ಪ್ರೆಗ್ನೆನ್ಸಿ ವಿಷಯ ಹೇಳಲಿಲ್ಲ, ಅವಳಿಗೆ ಗೊತ್ತಿಲ್ಲ ಅಂತಾಳೆ ಇಂಪನ. ನೀನು ತಿಲಕ್ನ ಪ್ರೀತಿಸೋ ವಿಷಯ ಒಂದು ಇಟ್ಕೊಂಡು ಅವಳು ನಮ್ಮನ್ನು ಬೆರಳಲ್ಲಿ ಆಡಿಸ್ತಾಳೆ ಅಂತ ನೀನು ತಿಳ್ಕೊಂಡಿದ್ರೆ ಅವಳ ಬೆರಳನ್ನು ಮುರಿದು ಹಾಕ್ತೀನಿ, ನೀನು ಚಿಂತೆ ಬಿಡು ಇಂಪನ. ಈ ಸಮಸ್ಯೆಯಿಂದ ಪಾರಾಗೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಯಾರೂ ಎಲ್ಲಿಗೂ ಹೋಗಬೇಕಾಗಿಲ್ಲ, ನಾನು ಹೇಳ್ದಂಗೆ ಕೇಳಿದರೆ ಸಾಕು ಅಂತಾಳೆ ಶರು. ಈಚೆ ಅಬ್ಬಕ್ಕ ಕೂತಿರ್ತಾರೆ. ದತ್ತ ಬಂದು ಹೊರಡೋಣ ಅಂತಾನೆ. ಹಾಂ, ಉಳಿದವರೆಲ್ಲ ಎಲ್ಲಿ ಅಂತಾರೆ ಅಬ್ಬಕ್ಕ. ಉಳಿದವರು ಕಾರ್ ಹತ್ರ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೆ ದತ್ತ. ಆಗ ಅಲ್ಲಿಗೆ ದೃಷ್ಟಿನೂ ಬರ್ತಾಳೆ. ಬನ್ನಿ ಅಮ್ಮ ಬಾ ದೃಷ್ಟಿ ಅಂತ ದತ್ತ ಮೂರು ಜನ ಬರ್ತಾ ಇರುವಾಗ ಪೊಲೀಸರು ಸಿಗ್ತಾರೆ. ಪ್ರಭಾಕರ್ ಅವರೇ ನಮಸ್ಕಾರ, ಹೇಗಿದ್ದೀರಾ ಅಂತಾನೆ ದತ್ತ. ಚೆನ್ನಾಗಿದ್ದೀವಿ ದತ್ತ ಬಾಯ್, ನೀವು ಹೇಗಿದ್ದೀರಾ ಅಂತಾರೆ ಪ್ರಭಾಕರ್. ನಮಸ್ತೆ ಅಬ್ಬಕ್ಕ ತಾಯಿ, ನೀವು ಊರಿಂದ ಬಂದ್ರಿ ಅಂತ ಗೊತ್ತಾಯಿತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾರೆ. ದೇವಸ್ಥಾನದ ಕೆಲಸ ಮುಗಿದ ಮೇಲೆ ನಾನು ದತ್ತ ನಿಮ್ಮ ಸ್ಟೇಷನ್ಗೆ ಬರೋಣ ಅಂತ ಅಂದ್ಕೊಂಡಿದ್ವಿ, ನೀವು ಇಲ್ಲಿಗೆ ಬಂದಿದ್ದು ಒಳ್ಳೇದಾಯಿತು ನೋಡಿ ಅಂತಾರೆ ಅಬ್ಬಕ್ಕ. ಯಾಕೆ, ಏನಾದರೂ ವಿಷಯನ ಅಂತಾರೆ ಪ್ರಭಾಕರ್. ದತ್ತಂಗೆ ಮದುವೆ ಇದೆ, ದತ್ತಂಗೆ ಮದುವೆ ಅಂದರೆ ಜನಸಾಗರನೇ ಸೇರುತ್ತೆ, ಬಳ್ಳಾರಿಗೆ ಬಳ್ಳಾರಿನೇ ಆಶೀರ್ವಾದ ಮಾಡೋಕ್ಕಂತ ಬರ್ತಾರೆ, ಅಂಥ ಸಮಯದಲ್ಲಿ ಯಾವುದೇ ಕೆಟ್ಟ ಘಟನೆ ನಡೀಬಾರ್ದು ಅಂತ ನಿಮ್ಮ ಹತ್ರ ಪೊಲೀಸ್ ಪ್ರೊಟೆಕ್ಷನ್ ಕೇಳೋಣ ಅಂತಿದ್ದೆ, ಅಫಿಷಿಯಲಿ ಬಜರಂಗಿ ಲೆಟರ್ ಕೊಟ್ಟಿದ್ದ ಅಂತ ಕಾಣುತ್ತೆ ಅಂತಾರೆ ಅಬ್ಬಕ್ಕ. ಕೊಟ್ಟಿದ್ದಾರೆ ಅಬ್ಬಕ್ಕ ತಾಯಿ, ಅದೇ ವಿಚಾರವಾಗಿ ಮಾತಾಡೋಣ ಅಂತ ಬಂದೆ. ದತ್ತಬಾಯಿ ಮದುವೆ ಅನ್ನೋದು ಎಲ್ಲ ಕಡೆ ಪಬ್ಲಿಕ್ ಆಗಿದೆ, ನಮ್ಮ ಇಂಟೆಲಿಜೆನ್ಸಿ ಪ್ರಕಾರ ಈ ಅವಕಾಶನ ಬಳಸ್ಕೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಸಂಚುಗಳು ನಡೀತಿದೆ ಅಂತ ನಮಗೆ ಗೊತ್ತಾಗಿದೆ. ಈಗಾಗಲೇ ದತ್ತ ಅವ್ರ ಮೇಲೆ ಮೂರು ಬಾರಿ ಅಟ್ಯಾಕ್ ಆಗಿದೆ. ಅದರಲ್ಲಿ ಬೆಂಗಳೂರು ಭೂಗತ ಲೋಕದ ಲಿಂಕ್ ಇದೆ ಅನ್ನೋ ಶಂಕೆ ಇದೆ. ಅದೇ ಸತ್ಯ ಆಗಿದ್ರೆ ಅಲ್ಲಿ ಜನಸಾಗರ ಸೇರೋದು ಆ ಗ್ಯಾಂಗ್ಗಳಿಗೆ ನಾವೇ ಅವಕಾಶ ಮಾಡಿಕೊಟ್ಟ ಹಾಗಾಗುತ್ತೆ. ಎಲ್ಲರೂ ಮದುವೆ ಸಂತೋಷದಲ್ಲಿ ಬ್ಯುಸಿಯಾಗಿರ್ತೀರಾ. ಸೆಕ್ಯೂರಿಟಿ ಕೊಟ್ಟರೂ ಕೂಡ ದತ್ತ ಬಾಯಿ ಹತ್ರ ಜನ ಹೋಗದೇ ಇರೋ ಹಾಗೆ ನಾವು ತಡೆಯೋಕ್ಕಾಗಲ್ಲ. ಯಾರು ಯಾವ ವೇಷದಲ್ಲಿ ಬರ್ತಾರೆ, ಏನು ಮಾಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ತುಂಬ ರಿಸ್ಕ್ ಇದೆ ಅಂತಾರೆ ಪ್ರಭಾಕರ್. ಇನ್ಸ್ಪೆಕ್ಟರ್, ಮದುವೆ ಅನೌನ್ಸ್ ಆಗಿದೆ, ಅದನ್ನು ನಿಲ್ಲಿಸೋ ಮಾತೇ ಇಲ್ಲ. ನೀವು ಹೇಳಿದ ವಿಷಯ ತಪ್ಪಲ್ಲ, ಆದರೆ ನಾವು ಈ ರಿಸ್ಕ್ ತಗೊಳ್ಳೇಬೇಕಾಗುತ್ತೆ. ಏನಮ್ಮ ಅಂತಾನೆ ದತ್ತ. ಇಲ್ಲ ದತ್ತ, ಅಪಾಯ ಆಗಬಹುದು, ಬೇಡ. ಮುನ್ಸೂಚನೆ ಗೊತ್ತಾದ ಮೇಲೂ ನಾವು ಎಚ್ಚೆತ್ತುಕೊಳ್ಳದೇ ಇದ್ದರೆ ಅದು ನಮ್ಮ ದಡ್ತನ ಆಗುತ್ತೆ ಅಂತಾರೆ ಅಬ್ಬಕ್ಕ. ಹಾಗಂತ ಜನರಿಗೆ ಬರಬೇಡಿ ಅಂತ ಹೇಳೋದಕ್ಕಾಗತ್ತಾ ಅಮ್ಮ? ಜನರ ಪ್ರೀತಿ ಬೇಡ ಅಂತ ಹೇಗೆ ಹೇಳೋದು ಅಂತಾನೆ ದತ್ತ. ಒಂದು ಕೆಲಸ ಮಾಡೋಣ ದತ್ತ, ಮದುವೆ ಬಳ್ಳಾರಿನಲ್ಲಿ ಮಾಡೋದೇ ಬೇಡ. ನಮ್ಮ ರಾಮದುರ್ಗದ ಅರಮನೆಯಲ್ಲಿ ನಮ್ಮ ಹತ್ತಿರದಲ್ಲಿರೋ ಸಂಬಂಧಿಕರನ್ನ, ಪರಿಚಯಸ್ಥರನ್ನ ಮಾತ್ರ ಇನ್ವೈಟ್ ಮಾಡಿ ಮದುವೆ ಮಾಡಿದರೆ ಹೇಗೆ? ಆಗ ಬಳ್ಳಾರಿನಲ್ಲಿ ಲೋಕಲ್ ನೆಟ್ವರ್ಕ್ನಲ್ಲಿ ನಿಮ್ಮ ಮದುವೆನ ನೇರ ಪ್ರಸಾರ ಮಾಡಿದರೆ ಆಯಿತು. ಒಂದಿನ ನೋಡಿಕೊಂಡು ಎಲ್ರಿಗೂ ಊಟ ಹಾಕ್ಸೋಣ. ಈಗ ಈ ರಿಸ್ಕ್ ತಗೊಳ್ಳೋದು ಬೇಡಪ್ಪ, ಏನಂತೀಯ ಅಂತಾರೆ ಅಬ್ಬಕ್ಕ. ನೀವು ಹೇಗೆ ಹೇಳ್ತೀರೋ ಹಾಗಮ್ಮ, ನನಗೆ ಒಪ್ಪಿಗೆ ಇದೆ ಅಂತಾನೆ ದತ್ತ. ರಾಮದುರ್ಗದ ಸ್ಟೇಷನ್ಗೆ ನಾನು ಮಾತಾಡಿ ಅಲ್ಲಿ ಏನೂ ಸಮಸ್ಯೆ ಆಗದೆ ಇರೋ ಹಾಗೆ ಮಾಡ್ತೀನಿ ಅಂತ ಹೋಗ್ತಾರೆ ಪ್ರಭಾಕರ್. ಈಚೆ ದೃಷ್ಟಿ ಮನೆಗೆ ಬಂದು ಕೂತ್ಕೊಂಡು ಟೆನ್ಷನ್ನಲ್ಲಿ ಇರುವಾಗ ಚೆನ್ನಮ್ಮ ಬಂದು ಅವಳನ್ನು ಮುಟ್ತಾಳೆ. ಸಾವುಕಾರ್ರೆ ಅಂತ ದೃಷ್ಟಿ ಕೂಗ್ತಾಳೆ. ಅಮ್ಮ ನೀನಾ ಅಂತಾಳೆ. ಒಂದು ನಿಮಿಷ ಅಂತ ಚೆನ್ನಮ್ಮ ಅವಳಿಗೆ ನೀರನ್ನು ತಂದು ಕೊಡ್ತಾರೆ. ದೃಷ್ಟಿ ನೀರು ಕುಡಿದು ಅಮ್ಮನ್ನೇ ನೋಡ್ತಾಳೆ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಸುಸ್ತಾಯ್ತಾ ಅಂತಾರೆ ಚೆನ್ನಮ್ಮ. ಕಂದ, ನಿನ್ನ ಜೊತೆಗಿರಬೇಕಾದ ಸಂದರ್ಭದಲ್ಲಿ ದೇವರು ದಿಂಡ್ರು ಅಂತ ಹೋದೆ. ಈ ಮನೆ ಕೆಲಸ, ದೊಡ್ಡ ಮನೆ ಕೆಲಸ ಎಲ್ಲ ಜವಾಬ್ದಾರಿನೂ ನಿನ್ನ ಮೇಲೆ ಬಿತ್ತಾ, ಕಷ್ಟ ಆಯ್ತೇನೆ ಅಂತಾರೆ. ಹಾಗೇನಿಲ್ಲ, ಎಲ್ಲ ಚೆನ್ನಾಗಿ ನಡೆದೋಯ್ತು. ಅಪ್ಪಂಗೆ ಜವಾಬ್ದಾರಿ ಬಂತು. ನಾವು ಇಲ್ಲಿಗೆ ಬಂದ ಮೇಲೆ ನಮ್ಮೆಲ್ಲರ ಜೀವನ ಬದಲಾಗಿದೆ ಅಲ್ವಾ ಅಮ್ಮ ಅಂತಾಳೆ ದೃಷ್ಟಿ. ನೆಮ್ಮದಿ, ಸುಖ, ಸಂತೋಷ ಎಲ್ಲ ನೋಡ್ತಿದ್ದೀವಿ. ಅದಿರಲಿ, ನಾನು ಆವಾಗಿಂದ ನೋಡ್ತಿದ್ದೀನಿ, ನೀನು ಒಂಥರ ಇದೆಯಾ, ಏನಾದರೂ ಬೇಜಾರಾಗಿದೆಯಾ ದೃಷ್ಟಿ ಅಂತಾರೆ ಚೆನ್ನಮ್ಮ. ಏನು ಅಂತ ಹೇಳಲಿ ಸಾಹುಕಾರ, ಜೀವನದಲ್ಲಿ ನಡೆಬಾರ್ದ ನಡೆ ಘಟನೆ ನಡೆದೋಗಿದೆ. ಇದರಿಂದ ಮುಂದೆ ಅದೇನೇನು ಆಗುತ್ತೋ ಅಂತ ಭಯ ಕಾಡ್ತಿದೆ ಅಂತ ಒಂದು ರೀತಿಲಿ ಆ ತಪ್ಪಿಗೆ ನಾನು ಕಾರಣ ಆಗ್ತಾ ಇದ್ದೀನಮ್ಮ ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ದೃಷ್ಟಿ, ಬುದ್ಧಿಯವ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತಾರೆ ಚೆನ್ನಮ್ಮ. ಅಂದರೆ ಅಂತಾಳೆ ದೃಷ್ಟಿ. ಬುದ್ಧಿಯವರನ್ನು ನೀನು ಇಷ್ಟಪಡ್ತಿದ್ದೆ, ಈಗ ಅವರ ಮದುವೆ ಹತ್ತಿರ ಬರ್ತಿದೆ, ಆ ವಿಷಯ ನಿನ್ನ ಮನಸ್ಸಲ್ಲಿ ಕೊರೀತಿದ್ಯಾ ಅಂತಾರೆ ಚೆನ್ನಮ್ಮ. ಇಲ್ಲಮ್ಮ, ಹಾಗೇನಿಲ್ಲ ಅಂತಾಳೆ ದೃಷ್ಟಿ. ನಿಜ ತಾನೇ ಅಂತಾಳೆ ಚೆನ್ನಮ್ಮ. ಹೂನಮ್ಮ, ಖಂಡಿತ ಇಲ್ಲ, ಅದನ್ನೆಲ್ಲ ನಾನು ಯಾವತ್ತೂ ಮರ್ತೆ ಅಂತಾಳೆ ದೃಷ್ಟಿ. ಇರು, ಬಸ್ಸಾರು ಮಾಡ್ತಿದ್ದೀನಿ, ಅದು ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಚೆನ್ನಮ್ಮ ಒಳಗೆ ಹೋಗ್ತಾರೆ. ಆಗ ದೃಷ್ಟಿ ದತ್ತ ಇಂಪನ ವಿಷಯನ ನೆನಪು ಮಾಡ್ಕೋತಾ ಒಳಗೆ ಹೋಗಬೇಕು ಅನ್ನುವಾಗ ಹೇಮ ಬಂದು ಡೋರ್ ಶಬ್ದ ಮಾಡ್ತಾಳೆ. ಆಗ ಶಾಕ್ನಿಂದ ದೃಷ್ಟಿ ಕೈನಲ್ಲಿರೋ ಚೀಲ ಕೆಳಗಡೆ ಬೀಳುತ್ತೆ. ಅಯ್ಯೋ ಭಗವಂತ, ಹೇಮ ಅಮ್ಮವರು ನನ್ನ ಮಾತನ್ನೇನಾದರೂ ಕೇಳಿಸ್ಕೊಂಡ್ಬಿಟ್ರಾ ಅಂತ ದೃಷ್ಟಿ ಭಯ ಪಡ್ತಾಳೆ. ಆಗ ಹೇಮ ಒಳಗೆ ಬಂದು ದೃಷ್ಟಿನ ನೋಡ್ತಾಳೆ. ಹೇಮ ಅಮ್ಮವರೇ ಬನ್ನಿ ಕೂತ್ಕೊಳ್ಳಿ, ಕುಡಿಯೋಕೆ ಅಂತಲ್ಲಿ ಕಾಫಿನ ಟೀನ, ಮೊದಲನೇ ಸಾರಿ ನಮ್ಮ ಮನೆಗೆ ಬಂದಿದ್ದೀರಿ, ಹೇಳಿ ಏನು ಕುಡಿತೀರಿ ಹೇಮಮ್ಮವರೇ ಅಂತ ಭಯದಿಂದ ದೃಷ್ಟಿ ಹೇಳ್ತಾಳೆ. ನೀನ್ಯಾಕೆ ತಡವರಿಸ್ತಿದ್ಯಾ?
ಭಯದಲ್ಲಿ ಮಾತಾಡ್ತಿದ್ದೀಯಾ ಅಂತಾಳೆ ಹೇಮಾ. ನಾನು ಇಲ್ವಲ್ಲ, ಒಂದು ನಿಮಿಷ ಇರಿ, ಅಮ್ಮನ ಕರಿತೀನಿ ಅಂತಾಳೆ ದೃಷ್ಟಿ. ನಾನು ನೀನು ದತ್ತನ ಪ್ರೀತಿಸ್ತಿದ್ಯಾ ಅಂತಾಳೆ ಹೇಮಾ. ಆಗ ಶಾಕ್ನಿಂದ ದೃಷ್ಟಿ ಹೇಮಮ್ಮೋರೆ ಅಂತಾಳೆ ದೃಷ್ಟಿ. ನೀನು ನಿಮ್ಮಮ್ಮ ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ, ನೀನು ದತ್ತನ ಇಷ್ಟಪಡ್ತೀಯಾ ಅಂತಾಳೆ ಹೇಮಾ. ಅದು ಸಾಹುಕಾರರ ಗುಣ ನಡವಳಿಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಮಮ್ಮೋರೆ, ಯಾರು ತಾನೇ ಮೆಚ್ಕೊಳ್ಳಲ್ಲ ಅಂತಾಳೆ ದೃಷ್ಟಿ. ನಾನು ಹೇಳಿದ್ದು ಆ ರೀತಿ ಪ್ರೀತಿ ಅಲ್ಲ, ಆ ರೀತಿ ಇಷ್ಟಪಡೋದು ಅಲ್ಲ ಅಂತಾಳೆ ಹೇಮಾ. ಆಗ ದೃಷ್ಟಿ ಕೆಳಗೆ ಕೂತ್ಕೊಂಡು ಕೈ ಮುಗಿದು ಸತ್ಯವಾಗಿ ಹೇಳ್ತಿದ್ದೀನಿ ಚಿಕ್ಕಮ್ಮೋರೆ, ಸಾಹುಕಾರರು ಖುಷಿಯಾಗಿರಬೇಕು, ಅವ್ರು ನೆಮ್ಮದಿಯಾಗಿರೋದಕ್ಕೆ ಧಕ್ಕೆ ಆಗಬಾರ್ದು ಅಂತ ಆಸೆ ಪಡ್ತೀನಿ ಹೊರತು ಅವರನ್ನು ಬೇರೆ ಊರು ಯಾವುದೇ ರೀತಿಯಿಂದ ನಾನು ಅಂತ ಅಳ್ತಾಳೆ ದೃಷ್ಟಿ. ಆಗ ಹೇಮ ಅವಳನ್ನು ನಿಲ್ಲಿಸಿ, ನನಗೆ ಗೊತ್ತು ದೃಷ್ಟಿ, ನಾನು ಏನೂ ಪ್ರಶ್ನೆ ಕೇಳ್ದೇನೆ ನನ್ನ ಗೊಂದಲಗಳಿಗೆ ನೋವುಗಳಿಗೆ ಸಮಾಧಾನ ಹೇಳಿದೀಯ, ನನಗೆ ಧೈರ್ಯ ಹೇಳಿ ಸಂತೋಷ ಸಪೋರ್ಟ್ ಮಾಡಿದ್ಯಾ. ನೀನು ಯಾರಿಗೂ ಕೂಡ ಬ ಕೇಡು ಬಯಸಲ್ಲ, ನಿನ್ನ ಮನಸ್ಸು ನಿಷ್ಕಲ್ಮಶವಾದದ್ದು. ನೀನು ದತ್ತನ ಇಷ್ಟಪಟ್ಟರೂ ದತ್ತನ ನಿನ್ನವನಾಗಿ ಮಾಡ್ಕೋಬೇಕು ಅನ್ನೋ ಭಾವನೆ ಇಲ್ಲ ಅನ್ನೋದನ್ನು ನಾನು ಅರ್ಥ ಮಾಡ್ಕೋತೀನಿ. ನೀನೇನೂ ತಪ್ಪು ಮಾಡಿಲ್ಲ, ಮತ್ತೊಬ್ಬರನ್ನ ಇಷ್ಟಪಡೋದು ತಪ್ಪಲ್ಲ ಅಂತಾಳೆ ಹೇಮಾ. ಹೇಮಮ್ಮವರೇ, ಈ ವಿಷಯ ಯಾರಿಗಾದರೂ ಗೊತ್ತಾದರೆ ಅಂತಾಳೆ ದೃಷ್ಟಿ. ನಾನು ಹೇಳಿಬಿಡ್ತೀನಿ ಅಂತ ಭಯನ ಬೇಡ, ನಾನು ನಿನ್ನ ಗುಟ್ಟನ್ನು ಯಾರ ಹತ್ರನೂ ಹೇಳಲ್ಲ, ನನ್ನ ಹತ್ರ ಸೇಫಾಗಿರುತ್ತೆ ದೃಷ್ಟಿ ಅಂತಾಳೆ ಹೇಮಾ. ಆಗ ಅಮ್ಮ ದೃಷ್ಟಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಬಾರೆ ಅಂತ ಹೊರಗೆ ಬಂದು ಹೇಮನ ನೋಡಿ, ಹೇಮಮ್ಮರೇ ನೀವು ಬನ್ನಿ ಕೂತ್ಕೊಳ್ಳಿ ಅಂತಾಳೆ. ಪರವಾಗಿಲ್ಲ ಚೆನ್ನಮ್ಮ, ಅಮ್ಮ ಮದುವೆಗೆ ಬಂದಿರೋ ಗೆಸ್ಟ್ಗಳು ಹೊರಡುವಾಗ ಸಿಹಿ ಬೂಂದಿನ ಖಾರ ಬೂಂದಿನ ಚೆನ್ನಮ್ಮನೇ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಆದರೆ ಎಷ್ಟೊಂದು ಜನರಿಗೆ ಅಡುಗೆ ಮಾಡೋಕ್ಕೆ ಆಗುತ್ತೋ ಇಲ್ವೋ ಅನ್ನೋದು ಅಮ್ಮಂಗೆ ಅನುಮಾನ, ಅದನ್ನು ಕೇಳೋಕೆ ಅಂತಲೇ ನಿಮ್ಮ ಹತ್ರ ಬಂದೆ ಅಂತಾಳೆ ಹೇಮ. ಅರೆ ಅದು ಯಾಕಾಗಲ್ಲ ಹೇಮಮ್ಮರೇ, ಖಂಡಿತ ಮಾಡ್ತೀನಿ. ಬುದ್ಧಿಯವ್ರ ಮದುವೆ ಹಬ್ಬ ಹಬ್ಬ ಇದ್ದ ಹಾಗೆ, ಆ ಪುಣ್ಯಾತ್ಮನ ಮದುವೆಗೆ ಎರಡು ದಿನ ಜಾಸ್ತಿ ಕಷ್ಟಪಟ್ಟರೆ ಏನೂ ತೊಂದರೆ ಇಲ್ಲ. ಅಮ್ಮೋರಿಗೆ ಹೇಳಿಬಿಡಿ, ನಾನು ಖಂಡಿತ ಮಾಡ್ತೀನಿ, ಎಷ್ಟು ಜನ ಬಂದರೂ ಪರವಾಗಿಲ್ಲ ಮಾಡ್ತೀನಿ ಅಮ್ಮೋರೆ ಅಂತಾಳೆ ಚೆನ್ನಮ್ಮ. ಎಲ್ಲರೂ ನೀವೇ ಮಾಡಬೇಕು ಅಂತ ಏನಿಲ್ಲ, ಅದಕ್ಕೆ ಅಂತಲೇ ಕೆಲಸಗಾರರು ಇರ್ತಾರೆ, ಅವರಿಗೆ ನೀವು ಹೇಳಿದರೆ ಸಾಕು ಅಂತಾಳೆ ಹೇಮ. ಆಗಲೇ ನಮ್ಮ ಬುದ್ಧಿಯವ್ರ ಮದುವೆ ಯಾವುದೇ ವಿಘ್ನ ಇಲ್ಲದೆ ಸಸೂತ್ರವಾಗಿ ಆಗಬೇಕು ಅಷ್ಟೇ. ಅಮ್ಮವರು ಈ ಮದುವೆ ಬಗ್ಗೆ ತುಂಬ ಕನಸು ಕಾಣ್ತಿದ್ದಾರೆ, ಅವರು ಆಸೆಪಟ್ಟ ಹಾಗೆ ಅವ್ರ ಮದುವೆ ತುಂಬ ಚೆನ್ನಾಗಿ ನಡಿಬೇಕು, ಖಂಡಿತ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಮ್ಮೋರೆ ಅಂತಾಳೆ ಚೆನ್ನಮ್ಮ. ನೀವು ನಿಮ್ಮ ಮಗಳು ತುಂಬ ಒಳ್ಳೆ ಮನಸ್ಸಿರೋ ಚ ಚೆನ್ನಮ್ಮ ಅಂತಾಳೆ ಹೇಮ. ಈಚೆ ದತ್ತ ಒಬ್ಬನೇ ಫೋನ್ ನೋಡ್ತಾ ಕೂತಿರ್ತಾನೆ. ದತ್ತ ಅಂತ ಶರವತಿ ಕರೆದ್ರೂ ಕೇಳಲ್ಲ, ಮತ್ತೆ ಕರೀತಾಳೆ. ಅಕ್ಕ ಅಂತಾನೆ ದತ್ತ. ಏನದು ದತ್ತ ಅಂತಾಳೆ ಶರವತಿ. ಅಕ್ಕ ಏನಿಲ್ಲ ಅಂತಾನೆ ದತ್ತ. ಏನೋ ಅಕ್ಕನ ಹತ್ರನೇ ಮುಚ್ಚಿಡ್ತಿದ್ಯಾ, ಹೈಸ್ಕೂಲ್ನಲ್ಲೇ ಈ ಕೆಲಸ ಮಾಡಿಲ್ಲ ನೀನು, ಇವಾಗ ಏನು ಮುಚ್ಚುಮರೆ ಅಂತಾಳೆ ಶರು. ಏನಿಲ್ಲ ಅಕ್ಕ ಅಂತಾನೆ ದತ್ತ. ದತ್ತ ಬಾಯಿ ಮಾತು ಅಂದರೆ ಗುಂಡು ಹೊಡೆದಂಗೆ ಬರುತ್ತೆ, ಈ ಥರ ತಡವರಿಸ್ತಾ ಬರಲ್ಲ. ಬೆಬ್ಬೆಬ್ಬೆ ಅಂದಮೇಲೆ ಏನೋ ವಿಷಯ ಇದೆ ಏನೋ ಅಂತ ಹೇಳೋ ಅಂತಾಳೆ ಶರ. ಅದು ನ್ಯೂಸ್ ಓದ್ತಿದ್ದೆ ಅಂತಾನೆ ದತ್ತ. ಯಾವ ನ್ಯೂಸ್ ನೋಡೋಣ ಅಂತ ಫೋನ್ ತಗೊಳಕ್ಕೆ ಹೋಗ್ತಾಳೆ ಶರು. ಬೇಡ ಅಕ್ಕ ಅಂತಾನೆ ದತ್ತ. ಹಾಗಿದ್ರೆ ನೇತ್ರ ಹೇಮನ ಕರಿತೀನಿ ಅಂತಾಳೆ ಶರು. ಬೇಡ ಅಕ್ಕ, ಅವ್ರಿಗೆ ಗೊತ್ತಾದರೆ ಊರಿಗೆಲ್ಲ ಗೊತ್ತಾಗುತ್ತೆ, ನೀನೇ ವಾಸಿ ಅಂತ ಫೋನಲ್ಲಿರೋ ಇಂಪನ ಫೋಟೋನ ತೋರಿಸ್ತಾನೆ ದತ್ತ. ಪರವಾಗಿಲ್ವೇ, ನಮ್ಮ ದತ್ತ ಕದ್ದು ಮುಚ್ಚಿ ಫಿಯಾನ್ಸಿ ಫೋಟೋ ವಿಡಿಯೋ ಎಲ್ಲ ನೋಡ್ತಿದ್ದಾನೆ, ದತ್ತು ಲವರ್ ಬಾಯ್ ಆಗ್ಬಿಟ್ಯಲ್ಲೋ ಅಂತಾಳೆ ಶರು. ಸುಮ್ಮನಿರಕ್ಕ ಅಂತಾನೆ ದತ್ತ. ಪ್ರೀತಿ ಅಂದಮೇಲೆ ಹೇಳೋಕೇನು ಅಂತಾಳೆ ಶರು. ಕುತೂಹಲಕ್ಕೆ ನೋಡ್ತಿದ್ದೆ ಅಷ್ಟೇ, ನಾನು ಈ ವಿಷಯದಲ್ಲಿ ಝೀರೋ ಅಲ್ವಾ? ಎಂಟು ವರ್ಷದಿಂದ ಪ್ರೀತಿ ಪ್ರೇಮ ವಿಷಯದಿಂದ ದೂರ ಇದ್ದೀನಿ. ಈಗಿನ ಕಾಲದ ಹುಡುಗಿರಿಗೆ ಏನು ಬೇಕೋ ಏನು ಬೇಡವೋ ಗೊತ್ತಾಗಲ್ಲ. ಅವಳಿಗೆ ಹೂ ಇಷ್ಟ ಅಂತ ತರಿಸಿದ್ರೆ thanks ಬೇಡ, ಕೊನೆ ಪಕ್ಷ ಮುಖದಲ್ಲಿ ನಗು ಬೇಡವಾ ಅಂತಾನೆ ದತ್ತ. ಹೌದಾ, ನಗ್ಲಿಲ್ವಾ, ಯಾವಾಗ ಅಂತಾಳೆ ಶರು. ಅದೇ ದೇವಸ್ಥಾನದಲ್ಲಿ ದೃಷ್ಟಿ ಇಂಪನ ಮಾತಾಡುವಾಗ ಅಂತಾನೆ ದತ್ತ. ಇಂಪನ ಒಳ್ಳೆಯವಳು, ಅವಳು ನಿನಗೆ ಹರ್ಟ್ ಆಗುವಂಥ ಕೆಲಸ ಮಾಡಲ್ಲ. ತಾಳಿ ಕಟ್ಟೋಕ್ಕೂ ಮುಂಚೆ ನೀನು ಅವಳನ್ನು ಪ್ರೀತಿಸೋ ಹಾಗಿದ್ರೆ ಸಾಕು. ನೋಡು ದತ್ತ, ನಿನ್ನ ಮುಖದಲ್ಲಿ ನಗು ನೋಡೋದಕ್ಕೆ, ಪ್ರೀತಿ ಮೇಲೆ ಆ ನಂಬಿಕೆ ನೋಡೋದಕ್ಕೆ ನಾನು ಅಮ್ಮ ಎಷ್ಟು ಕಷ್ಟಪಟ್ಟಿದ್ವಿ ಗೊತ್ತಾ? ನನ್ನಮ್ಮನ ಆಸೆ ಹರಕೆ ಹಾಗೆ ನಿನ್ನ ಮದುವೆ ಆಗ್ತಿರೋ ಆಗ್ತಾ ಇದೆ. ಈ ಸಲ ನಿನಗೆ ಯಾವ ನೋವು ಆಗಲ್ಲ ದತ್ತ. ಮನಸ್ಸಲ್ಲಿ ಯಾವುದೇ ಡೌಟ್ ಇಟ್ಕೊಳ್ದೆ ನೀನು ನಿನ್ನ ಪ್ರೀತಿನ ಎಕ್ಸ್ಪ್ರೆಸ್ ಮಾಡು ಅಂತಾಳೆ ಶರು. ಪ್ರೀತಿ ಹುಟ್ಟಿದ್ರೆ ಖಂಡಿತ ಹೇಳ್ತೀನಿ ಅಕ್ಕ ಅಂತಾನೆ ದತ್ತ. ಇದೇ ಬೇಕಾಗಿದ್ದು ನನಗೆ ದತ್ತು, ಮತ್ತೆ ನಿನ್ನ ಹೃದಯ ಒಡೆದು ಚೂರು ಮಾಡೋದಕ್ಕೆ ಇದಕ್ಕಿಂತ ಬೇರೆ ಅವಕಾಶ ಸಿಗಲ್ಲ ಅಂತ ಶರು ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.